Hello everyone, welcome back to the channel Kala Krishna vlogs. ಇವತ್ತಿನ ರೆಸಿಪಿ badusha ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ಮಕ್ಕಳಿಗೆ ದಸರಾ ವೆಕೇಷನ್ ಇದೆ ಅಲ್ಲ, ದಸರಾ ಲೀವ್ ಇರೋದಕ್ಕೆ ಮನೆಯಲ್ಲೇ ಇರ್ತಾರೆ, ಏನಾದರೂ ತಿನ್ನಬೇಕು ಅಂತ ಕೇಳ್ತಾರೆ ಮಕ್ಕಳು. ಈ ಥರ ಒಂದು ಇಪ್ಪತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ಮಾಡಿ ಇಡ್ಬೋದು. ಹಾಗಾದರೆ ಬನ್ನಿ ಬೇಕಾಗುವ ಪದಾರ್ಥಗಳು. ಮೊದಲಿಗೆ ಒಂದು ಕಪ್ಪು ಮೈದಾ ಹಿಟ್ಟು ಜರಡಿ ಇಟ್ಕೊಂಡಿದ್ದೀನಿ, ಮುಕ್ಕಾಲು ಕಪ್ ಸಕ್ಕರೆ, ಒಂದು ನಾಲ್ಕು ಏಲಕ್ಕಿ, ಇದು ಕೇಸರಿ ಹೂವು ಆಪ್ಷನಲ್ಲು, ಒಂದು ನಾಲ್ಕೈದು ಎಸ್ಲಿದ್ದರೆ ಸಾಕು. ಇದು ಕಲ್ಲರ್ಗೆ, ಡೆಕೋರೇಷನ್ಗೆ, ಡೀಪ್ ಫ್ರೈಗೆ ಎಣ್ಣೆ, ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ನೀರು, ಇಷ್ಟೇ ಇದಕ್ಕೆ ಬೇಕಾಗಿರೋದು. ಮೊದಲಿಗೆ ಜರಡಿ ಇಟ್ಕೊಂಡಿರೋ ಮೈದಾ ಹಿಟ್ಟು ಸೇರಿಸ್ಕೊಳ್ಳೋಣ. ಆಮೇಲೆ ಒಂದು ಸೌಟು ಬಿಸಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಬೋದು, ನನಗೆ ತುಪ್ಪ ಇಷ್ಟ ಇಲ್ಲ, ನಾನು ಎಣ್ಣೆನೇ ಒಂದು ಟೇಬಲ್ ಸ್ಪೂನಲ್ಲಾದರೆ ಒಂದು ನಾಲ್ಕು ಟೇಬಲ್ ಸ್ಪೂನು ಚೆನ್ನಾಗಿ ಬಿಸಿ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಹಿಟ್ಟಕ್ಕೆಲ್ಲ ಎಣ್ಣೆ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನ್ ಅಡುಗೆ ಸೋಡಾ ಸೇರಿಸ್ಕೊತಾ ಇದ್ದೀನಿ. ಉಪ್ಪು, ಅಡುಗೆ ಸೋಡಾ ಹಿಟ್ಟಿಗೆಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ಉಂಡೆ ಆಕಾರಕ್ಕೆ ಬಂದರೆ ಕರೆಕ್ಟಾಗಿದೆ ಅಂತ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು, ತುಂಬ ನೀರು ಹಾಕ್ಬಾರ್ದು. ಇದು ಹಿಟ್ಟು ಹೇಗಿರುತ್ತೆ ಅಂದರೆ, ಈಗ ನಾವು ಗುಲಾಬ್ ಜಾಮೂನ್ಗೆ ತಗೊಂಬರ್ತೀರಲ್ಲ ಗುಲಾಬ್ ಜಾಮೂನ್ ಹಿಟ್ಟು, ಆ ಥರ ಇರುತ್ತೆ. ಮಿಕ್ಸ್ ಮಾಡಿಕೊಂಡು ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಈಗ ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಒಂದೂವರೆ ಕಪ್ ಶುಗರ್ ಸೇರಿಸ್ಕೊತಾ ಇದ್ದೀನಿ. ಆ ಮೆಜರ್ಮೆಂಟ್ಗೆ ಒಂದು ಕಪ್ ಸರೋಗುತ್ತೆ, ಬಟ್ ಮುಳುಗಬೇಕಲ್ಲ badusha ಎಲ್ಲ, ನಾನು ಅದಕ್ಕೆ ಒಂದೂವರೆ ಕಪ್ಪು ಶುಗರ್ ಸೇರಿಸ್ಕೊಂಡು ಮುಕ್ಕಾಲು ಕಪ್ ನೀರು ಸೇರಿಸ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಸಕ್ಕರೆ ಎಲ್ಲ ಕರಗೋಗುತ್ತೆ. ಈಗ ಸಕ್ಕರೆ ಪಾಕ ರೆಡಿಯಾಗಿದೆ. ಈಗ ಕೇಸರಿ ದಳ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಕೇಸರಿ ದಳ ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನೋಡೋಣ ಇದು ಹದ ಹೇಗಿದೆ. ಒಂದೆಲೆ ಪಾಕ ಬಂದರೆ ಸಾಕು, ತುಂಬ ನೀರಾಗಬಾರ್ದು, ಹಾಗಂತ ತುಂಬ ಗಟ್ಟಿನೂ ಇರಬಾರ್ದು. ನೋಡಿ, ಈ ಹದ ಇದ್ದರೆ ಓಕೆ. ಈಗ ಒಂದು ಅರ್ಧ ಟೇಬಲ್ ಸ್ಪೂನು ನಿಂಬೆ ರಸ, ಜಜ್ಜಿರೋ ಏಲಕ್ಕಿ ಸೇರಿಸ್ಕೊಂಡು ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಶುಗರ್ ಸಿರಪ್ಪು ರೆಡಿ ಆಯಿತು, ಸಕ್ಕರೆ ಪಾಕ ರೆಡಿಯಾಗಿದೆ. ಈಗ ಡೀಪ್ ಫ್ರೈಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ನೋಡಿ, ನಾವು ಮುಂಚೆನೇ ಹಿಟ್ಟು ಕಲಸಿಟ್ಕೊಂಡಿದ್ರಿಲ್ಲ, ಚಿಕ್ಕ ಚಿಕ್ಕದಾಗಿ ಉಂಡೆ ತಗೊಂಡು ನಿಮಗೆ ಎಷ್ಟು ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಳಿ, ಇಲ್ಲ ಚಿಕ್ಕದು ಬೇಕಂದ್ರೂ ಚಿಕ್ಕದು ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡ್ತಾ ಇರೋದಲ್ಲ, ಸ್ಮಾಲ್ ಸೈಜಲ್ಲೇ ಮಾಡ್ಕೊಳ್ಳೋಣ.
ಯಾಕಂದರೆ ನಾವು ಒಳಗಡೆವರೆಗೂ ಬೇಯಬೇಕಲ್ಲ ಇದು, ಅದಕ್ಕೆ ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಹಂಗೆ ಮಾಡೋಕ್ಕಿಂತ ಈ ಥರ ಒಂದೇ ಮೆಜರ್ಮೆಂಟಲ್ಲಿ ಚಾಕುವಲ್ಲಿ ಕಟ್ ಮಾಡಿಬಿಟ್ಟು ನೋಡಿ ಈ ಥರ ರೌಂಡ್ ಉಂಡೆ ಮಾಡಿಬಿಟ್ಟು ಒಂದು ಸ್ವಲ್ಪ ಒಳಗಡೆ ಹಿಂಗೆ ಪ್ರೆಸ್ ಮಾಡ್ದಂಗೆ ಒಂದು ಫಿಂಗರಲ್ಲಿ ಪ್ರೆಸ್ ಮಾಡಿದ್ರೆ ಅದು badusha ಶೇಪ್ ಬರುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಮಾಡಿ ಇಟ್ಕೊಂಡು ಈಗ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಸ್ಲಿಮ್ಮಲ್ಲಿ ಇಟ್ಕೊಳ್ಳೋಣ ಉರಿ, ಹೈ ಫ್ಲೇಮಲ್ಲಿ ಇಡಲೇಬಾರ್ದು, ತುಂಬ ಬಿಸಿ ಆಗಿರಬಾರ್ದು, ಸುಮ್ಮನೆ ಬೆಚ್ಚಗಿರ್ಬೇಕು ಎಣ್ಣೆ ಹಾಕೋವಾಗಷ್ಟೇ. ನೋಡಿ ನಾನು ಹಾಕ್ತಾಯಿದ್ದೀನಿ, ಇಷ್ಟು ಬೆಚ್ಚಗಿದ್ರೆ ಸಾಕು. ಒಂದು ಐದು ನಿಮಿಷ ಆದಮೇಲೆ ನಿಧಾನಕ್ಕೆ ಮೇಲೆ ಬರುತ್ತೆ ಇದು. ಹಾಗೆ ಬೇಯಿಸ್ಕೊಬೇಕು, ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದೇ ಇರಲ್ಲ. ನೋಡಿ ಸ್ಲಿಮ್ಮಲ್ಲಿ ಇಟ್ಕೊತೀನಿ. ಇಷ್ಟೊತ್ತು ಮೀಡಿಯಮ್ ಫ್ಲೇಮಲ್ಲಿತ್ತು, ಈಗ ಫುಲ್ಲು ಲೋ ಮಾಡಿದ್ದೀನಿ ಫ್ಲೇಮ್ ಬಂದು. ನೋಡಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ನೋಡಿ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಈ ಥರ ಲೇಯರ್ ಲೇಯರಾಗಿ ಬೇಯುತ್ತೆ badusha, ತುಂಬ ಚೆನ್ನಾಗಿರುತ್ತೆ. ಒಳಗಡೆವರೆಗೂ ಶುಗರ್ ಸಿರಪ್ ಎಳ್ಕೊಳ್ಳುತ್ತೆ, ಜ್ಯೂಸಿಯಾಗಿರುತ್ತೆ badusha. ಹಿಟ್ಟಿಟ್ಟು ಎಲ್ಲೂ ಅನಿಸಲ್ಲ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಈಗ ರೆಡಿಯಾಗಿದೆ. ಸಕ್ಕರೆ ಪಾಕನೂ ಸ್ವಲ್ಪ ತಣ್ಣಗಾಗೋಗಿತ್ತು, ಲೈಟಿಗೆ ಬಿಸಿ ಮಾಡ್ಕೊತಾ ಇದ್ದೀನಿ ಸಕ್ಕರೆ ಪಾಕ. ಅದೂ ಬಿಸಿ ಇರಬೇಕು, ಹಾಗಂತ ತುಂಬ ಬಿಸಿ ಇಲ್ಲ, ನಾವು ಕೈಯಲ್ಲಿ ಮುಟ್ರೆ ಬಿಸಿ ತಾಕೋ ಅಷ್ಟು ತಾ ಬಿಸಿ ಇದ್ದರೆ ಸರೋಗುತ್ತೆ. ಎಲ್ಲ ಬಾದುಷನ ಇಲ್ಲಿ ಸಕ್ಕರೆ ಪಾಕಲ್ಲಿ ಹಾಕಿ ಒಂದು ಹತ್ತು ನಿಮಿಷ ಹಂಗೆ ಬಿಡೋಣ. ಇನ್ನೊಂದು ಬ್ಯಾಚ್ ಇದ್ದರೆ ಬೇ ಫ್ರೈ ಮಾಡ್ಕೊಬೋದು. ನೋಡಿ ಹತ್ತು ನಿಮಿಷ ಆದಮೇಲೆ ಇನ್ನೊಂದು ಸೈಡಿಗೆ ಟರ್ನ್ ಮಾಡಿ ಸರ್ವ್ ಮಾಡಿದ್ರೆ ಬಿಸಿ ಬಿಸಿ badusha ರೆಡಿ. ಲಾಸ್ಟಲ್ಲಿ ನಾನು ಬಾದಾಮಿಯಿಂದ ಅಲಂಕಾರ ಮಾಡಿದ್ದೀನಿ. ಬಾದಾಮಿ ಕೇಸರಿ ದಳ ಸೇರಿಸಿ ಈ ಥರ ಅಲಂಕಾರ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.